SSLC ಪರೀಕ್ಷೆ ಬರಲಿಕ್ಕೆ ನೀವು ರೆಡಿ ಆಗಿದ್ದೀರಾ. ಇನ್ನು ಎಷ್ಟು ದಿವಸ ಅದಲ್ಲ, ಅಷ್ಟು ದಿವಸ ಏಕಾಗ್ರತೆಯಿಂದ ಅಧ್ಯಯನ ಮಾಡಿ, ಶಾಂತಿಯಿಂದ, ಭಾಳ ಟೆನ್ಷನ್ ಮಾಡ್ಕೋಬೇಡಿ, ತಾಪ್ ಮಾಡ್ಕೋಬೇಡಿ. ಹೆಂಗೆ ಆಟ ಆಡಕ್ಕೆ ಹೋಗ್ತಿರಲ್ಲ, ಹಂಗೆ ಪರೀಕ್ಷೆ ಬರ್ಯಾಕೆ ಹೋಗಿ, ಶಾಂತ ರೀತಿಯಿಂದ ಪರೀಕ್ಷೆ ಬರೀರಿ. ನೀವು ಜೀವನದಲ್ಲಿ ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಅದ, ನೀವು ಯಶಸ್ವಿ ಆಗೇ ಆಗ್ತೀರಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಮಾತಿಗೆ ವಿರಾಮ ಕೊಡುತ್ತೇವೆ.
ಕನ್ನಡ ಮಾಧ್ಯಮದಲ್ಲಿ 2024-25ನೇ ನಾಳೆಯಿಂದ ಪರೀಕ್ಷೆ ಬರೆಯುತ್ತಿರುವ 10ನೇ ತರಗತಿಯ ಮಕ್ಕಳಿಗೊಂದು ಸುವರ್ಣ ಅವಕಾಶ. ಕನ್ನಡ ಮಾಧ್ಯಮದಲ್ಲಿ ಬೀದರ್ ಜಿಲ್ಲೆಯಲ್ಲಿಯೇ 10ನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗೆ 10,000 ರೂಪಾಯಿ ನೀಡಬೇಕೆಂದು ಇಚ್ಛೆಪಟ್ಟ ಶಾಂತಯ್ಯ ಬಿ ಸ್ವಾಮಿ ಅವರು 5-6 ವರ್ಷಗಳಿಂದ ಬೀದರ್ ಜಿಲ್ಲೆಗೆ 10ನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗೆ 10,000 ರೂಪಾಯಿ ಬಹುಮಾನವನ್ನು ಕೊಡುತ್ತಲಿದ್ದಾರೆ. ಈ ವರ್ಷ 2025ರ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಬೀದರ್ ಜಿಲ್ಲೆಗೆ ಅತಿ ಹೆಚ್ಚು ಅಂಕಗಳನ್ನು ಪಡೆದ 10ನೇ ತರಗತಿಯ ವಿದ್ಯಾರ್ಥಿಗೆ ಡಾಕ್ಟರ್ ಲಿಂಗೈಕ್ಯ ಡಾಕ್ಟರ್ ಜಿ.ಬಿ. ವಿಸಾಜಿ ಅವರ ಸ್ಮರಣಾರ್ಥದ ಸವಿನೆನಪಿಗಾಗಿ 10,000 ರೂಪಾಯಿಯನ್ನು ಕೊಡಬೇಕೆಂದು ನಾಡೋಜ ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ 10,000 ರೂಪಾಯಿಗಳನ್ನು ನೀಡಿದ ಶಾಂತಯ್ಯ ಬಿ ಸ್ವಾಮಿ ಶಂಷಾಪುರ್ ವಾಡಿ ಅವರ ಜೊತೆಗೆ ಅಶೋಕ್ರಾವ್ ಪಾಟೀಲ್ ಶಂಷಾಪುರ್ ವಾಡಿ ಹಾಗೂ ರೇವಣಯ್ಯ ಸ್ವಾಮಿ ಶಂಷಾಪುರ್ ವಾಡಿ ಅವರು ಪೂಜ್ಯರೊಂದಿಗೆ ಇದ್ದರು. ಬೀದರ್ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಕನ್ನಡ ಮಾಧ್ಯಮದಲ್ಲಿ ಪಾಸಾದ ವಿದ್ಯಾರ್ಥಿಗೆ 10,000 ರೂಪಾಯಿಯನ್ನು ನೀಡಬೇಕೆಂದು ನಾಡೋಜ ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ 10,000 ರೂಪಾಯಿಗಳನ್ನು ಸಮರ್ಪಿಸಿದ ಶಾಂತಯ್ಯ ಬಿ ಸ್ವಾಮಿ ಅವರು ಪೂಜ್ಯ ಲಿಂಗೈಕ್ಯ ಶ್ರೀ ಡಾಕ್ಟರ್ ಜಿ.ಬಿ. ವಿಸಾಜಿ ಅವರ ಸ್ಮರಣಾರ್ಥದ ಸವಿನೆನಪಿಗಾಗಿ 10,000 ರೂಪಾಯಿಗಳನ್ನು ಪೂಜ್ಯಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಮರ್ಪಿಸಿದರು. ಈ ವರ್ಷದ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ 10ನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ಪ್ರಥಮ ಬಂದ ವಿದ್ಯಾರ್ಥಿಗೆ 10,000 ರೂಪಾಯಿ ಬಹುಮಾನವನ್ನು ಕೊಡಲಿದ್ದಾರೆ. ಹೀಗಾಗಿ ವಿದ್ಯಾರ್ಥಿಗಳು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕು. ಹೀಗಾಗಿ ತಮಗೆ ಪರೀಕ್ಷೆ ಮುಗಿಯುವ ಮೊದಲೇ ಹೆಚ್ಚು ಅಂಕಗಳನ್ನು ಪಡೆಯುವ ಅವಕಾಶವನ್ನು ತಾವು ಪಡೆದುಕೊಳ್ಳಬೇಕು. ತಮಗೆ ಈಗಾಗಲೇ 10,000 ರೂಪಾಯಿಯ ಬಹುಮಾನವನ್ನು ಘೋಷಿಸಿದ್ದಾರೆ ಶ್ರೀ ಶಾಂತಯ್ಯ ಬಿ ಸ್ವಾಮಿ ಅವರು. ಇದನ್ನು ನಾಡೋಜ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ನೀಡಲಿದ್ದಾರೆ.
ಇದು ಸಂಕುಲ ಭಾಷಣ ಮಾಡಿದ್ದೆ. ಬಟ್ ನಾ ಕೂಡ ದೊಡ್ಡಪ್ಪರ ಕೈ ಮೇಲೆ ನಿಮ್ಮ ಕೈ ಮೇಲೆ ಕೊಡ್ತೇವೆ, ಇಬ್ಬರು ಅಲ್ಲೇ ಮಾಡಿದ್ರೆ ಅಂತ ಬಂದಿರ್ತಾರೆ. 10,000 ರೂಪಾಯಿ ಅಂತಂದ್ರೆ ಈ ವರ್ಷ ಜಿಲ್ಲಾ ಪ್ರಥಮ ಯಾರು ಬರ್ತಾರೆ ಅವ್ರಿಗೆ ಏನಪ್ಪ ಅಂದ್ರೆ GB Sachin Saheb ಹೆಸರು.
ಅವತ್ತಿನ ದಿವಸ.
ಕೂಡ್ರಪ್ಪ ನೀವು, ಕೂಡ್ರಪ್ಪ ನೀವು, ಕೂಡ್ರಪ್ಪ ನೀವು. ಭಾಳ ಸೂಕ್ತ ವ್ಯಕ್ತಿ ಮೂಗರು ಮಿಕ್ಕಿ ಮಾಡಿದ್ದೀನಿ.
ರಿಸಲ್ಟ್ ಬರೋಣ ಒಂದು ದಿವಸ ಬರಲಿ.
ಹಾಂ.
ಬೇರೆ ಸಾಯಂಕಾಲ.
ಹಾಂ ರೀ.
ಅವ್ರ ಕುಟುಂಬಕ್ಕೆ ಹೆಸರು ಹೋಗ್ಬೇಕಾರೆ ಅವರು ಖುಷಿ ಇರ್ತಾರೆ. ಭಾಳ ವರ್ಷ ಇರ್ತಾರೆ ಅಂಥವ್ರು ನೆನೆಸ್ಬೇಕಾಗಿರ್ತಾನೆ.